ನಾನು ಅವಮಾನ ಮಾಡಿದಾಗ ಹೆಂಗೆ ಕುಂತಿದ್ನೋ ಅವರು ಕ್ಷಮಾ ಕೇಳಿದಾಗೂ ಹಾಗೇ ಕುಂತಿದ್ದೆ. ಉದ್ದೇಶ ಇಷ್ಟೇ, ಈಗಿನ ಮಕ್ಕಳಿಗೆ ಒಂದು ಸಾರಿ ಸಣ್ಣ ಅವಮಾನ ಆದ್ರೂ ಕೂಡ ಇವರು ಹೇಳಿದ ಹಾಗೆ ಫ್ಯಾನ ಹುಡುಕ್ತಾರವ್ರು. ಸಾವಿರ ಅವಮಾನಗಳು ನಮ್ಮನ್ನ ಎತ್ತರಕ್ಕೆ ಬೆಳೆಸ್ತಾ ಇದ್ದಾವೆ ಅನ್ನುವಂತಹ ವಿಚಾರ ಬಂದಾಗ ಮಾತ್ರ ನಾವೇನಾದರೂ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಅವಮಾನಗಳು ಸನ್ಮಾನಕ್ಕೆ ಕಾರಣ ಆಗ್ತಾವೆ.
Dim dum da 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 dim da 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 dim dum da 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 dim da da dim.
ನಾನು 10ನೇ ವಯಸ್ಸಿನ ಹುಡುಗನಾಗಿದ್ದಾಗ ನಾನು ಸ್ವಾಮಿ ಆಗಬೇಕು, ನಾನು ಒಬ್ಬ ಪ್ರವಚನಕಾರ ಆಗಬೇಕು, ನಾನು ಮಾತಾಡ್ತಿರ್ಬೇಕಾದ್ರೆ ಲಕ್ಷಗಂಟ್ಲೆ ಜನ ಕುಂದಿರ್ಬೇಕು ಅಂತ ನಾ ಅನ್ಕೊಂಡಿದ್ದೆ. ಬಹುಶಃ ಆ ಜನವನ್ನ ಎಲ್ಲ ಕಡೆಗೆ ನೋಡಿದ್ದೇನೆ ಮಾತಾಡ್ತಿರ್ಬೇಕಾದ್ರೆ. ಜೊತೆಗೆ ಇಲ್ಲಿ ಹುಬ್ಳಿ ನೆಹರು ಮೈದಾನದಲ್ಲಿ 2012 ಡಿಸೆಂಬರ್ದೊಳಗೆ ತಾವೆಲ್ಲ ಮೈದಾನ ತುಂಬಿದ್ದನ್ನು ನೋಡ್ತಾ ಇದ್ರಿ. ಏನು ಮಕ್ಕಳಿಗೆ ಬಾಲ್ಯದಲ್ಲಿ ಕೆಲವು ವಿಚಾರಗಳು ಬರ್ತಾವ, ಒಂದು ಸ್ವಲ್ಪ ಆ ವಿಚಾರಗಳ ಜೊತೆಗೆ ಬೆನ್ನು ಹತ್ತಿಸುವಂತಹ ಪ್ರಯತ್ನ ಆಯಿತು ಅಂತಂದ್ರೆ ಅವರೆಲ್ಲ ತಮ್ಮ ಗುರಿಗಳನ್ನು ಮುಟಿಕೊಂಡು ಬಿಡ್ತಾರೆ. ನಾವು ಗುರುಕುಲದಲ್ಲಿ ಇಂಗ್ಲಿಷ್ ವಿರೋಧಿಗಳಾಗಿ ಬೆಳೆದು ಬಿಟ್ವಿ. ನಮ್ಮ ಗುರುಗಳೆಲ್ಲ ಸ್ವಾಮಿಯಾಗ ಅವನಿಗೆ ಇಂಗ್ಲಿಷ್ ಹಾಕಬೇಕು, ಆ ಇಂಗ್ಲಿಷ್ ಕಲಿಬಾರದು ನೀವೆಲ್ಲ, ಅದು ನಮ್ಮ ಭಾಷೆ ಅಲ್ಲ, ನಮ್ಮ ಹಿಂದೂ ಭಾಷೆ ಅಲ್ಲ, ಹಿಂಗೇನೇನೋ ಹೇಳಿ ಹೇಳಿ ನನಗೆ 36ನೇ ವಯಸ್ಸಿನ ತನಕನೂ ಇಂಗ್ಲಿಷ್ ಬರ್ತಿದ್ದಿಲ್ಲ, ABCDನೂ ಗೊತ್ತಿದ್ದಿಲ್ಲ. ಅದರ ವಿರೋಧಿಗಳು ನಾವು. ಒಂದು ದಿವಸ ವಿಮಾನದಲ್ಲಿ ಹೊಂಟಂಥ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಲ್ಲ, ನೀವು ಕುಂತಾಗ ಅಲ್ಲಿ ಬರೋರು ಏರ್ ಹೋಸ್ಟ್ಗಳು, ಅವ್ರೇನು ಕನ್ನಡ ಮಾತಾಡೋರು ಬರಲ್ಲ. ಕರ್ನಾಟಕದವ್ರು ಇದ್ರು ಅವ್ರೇನು ಕನ್ನಡ ಮಾತಾಡಲ್ಲ. ಅವ್ರು ಮಾತಾಡೋದು ಎರಡೇ ಭಾಷೆಗಳನ್ನ, ಒಂದು ನ್ಯಾಷನಲ್, ಇನ್ನೊಂದು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅನ್ನು. ಇಬ್ಬರು ಸ್ವಾಮಿಗಳು ಹೊಂಟಿದ್ವಿ. ಅವರು ನನ್ನೊಮ್ಮೆ ವಿಮಾನಕ್ಕೆ ಕರ್ಕೊಂಡು ಹೋರಿ ಅಂದ್ರು, ನಾನು ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಮೊದಲನೇ ಸಾರಿ ವಿಮಾನದಾಗ ಹೋದವ್ರಿಗೆ ಹುಚ್ಚು ಏನಪ್ಪಾ ಅಂದ್ರೆ ಕಿಟಕಿ ಕಡೆ ಕುಂದ್ರದು, ಅದು ನಿಮಗೆ ವಿಂಡೋ ಸೀಟ್. ಅವ್ರು ಅಲ್ಲಿ ಕುಂದಿರ್ತೀನಿ ಅಂದ್ರು, ಕುಂದ್ರಿ ಅಂದೆ. ನಮ್ಮ ಹಣೆ ಬಾರಕ್ಕ ಇಬ್ಬರಿಗೂ ಹಿಂದಿನೂ ಬರಂಗಿಲ್ಲ, ಇಂಗ್ಲೀಷು ಬರಂಗಿಲ್ಲ. ಅವ್ರು ಆ ಕಡೆ ಕೂತ್ಕೊಂಡ್ರು. ನಮ್ಮ ಹಣೆ ಬರಕ್ಕೆ ಎಂಥದ್ದು ಬಂದಿತ್ತು ಸೀಟ್ ಅಂತಂದ್ರೆ, ಈ ವಿಮಾನ ಆಪತ್ತಿಗೊಳಗಾದಾಗ ಡೋರ್ ತೆಗೆದು ಹಾರೋ ಸೀಟ್ ನಮಗೆ ಬಂದೈತಿ. ಎಕ್ಸಿಟ್ ವಿಂಡೋ ಅಂತಾರೆ ಅದಕ್ಕೆ. ಎಮರ್ಜೆನ್ಸಿ ಟೈಮ್ನೊಳಗೆ ಅದನ್ನ ತೆಗೆದು ಹಾರ್ಬೇಕು ನಾವು. ನಾವು ಹಾರಿದ ಮೇಲೆ ಉಳ್ದವರೆಲ್ಲ ಹಾರ್ಬೇಕಲ್ಲ, ಅದು ಬಂದೈತಿ. ನಿಮಗೆಲ್ಲ ಗೊತ್ತು. ಎಲ್ಲರಿಗೂ ಅವ್ರು ಏನು ಮಾಡ್ತಿರ್ತಾರೆ, 3 ಜನ ಹಿಂಗೆ ಲೈನ್ ಆಗಿ ನಿಂತ್ಕೊಂಡು ಎಲ್ಲ ತೋರಿಸಿ ಸ್ಪೆಷಲ್ ಗೈಡ್ ಮಾಡಕ್ಕೆ ನಮಗೆ ಬಂದರು.
ಗುಡ್ ಮಾರ್ನಿಂಗ್ ಅಂದ್ರೆ ಅವರು. ನಾವು ಸ್ವಾಮಿಗಳು ಸುಮ್ಮ ಕುಂತಿದ್ವಿ ಹಂಗೆ ಕಣ್ಣು ಮುಚ್ಚಿಕೊಂಡು. ಹೊಳ್ಳಿ ಗುಡ್ ಮಾರ್ನಿಂಗ್ ಅನ್ಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ನಿಮ್ಗೆ ಹೇಳೋದಾದರೆ ಆ ಹೆಣ್ಮಗ್ಳಿಗೆ ಗೊತ್ತಾಯ್ತು ಇವ್ರಿಗೇನು ಸ್ವಲ್ಪ. ಆ ಕೂಡಲೇ ಆ ಹೆಣ್ಮಗಳು do you English ಅಂತಂದ್ಲು. ಆ do you know English ಅಂತಂದ್ರೆ ಏನು ಗೊತ್ತಾಗ್ಬೇಕು ನಮ್ಗೆ? ನನಗೇನು ಸಂಬಂಧ ಬಿಡು, ಆ ಕಡೆ ಹೇಳಕತ್ತಾಳ ಅಂತೇಳಿ ನಾ ಸುಮ್ ಕುಂತಿದ್ದೆ. ಆಕಿನ್ ಅವನು ಕೇಳ್ತಾ ಇದ್ದಾರೆ, ನನ್ನೂ ಕೇಳ್ತಾ ಇದ್ದಾರೆ, ನಾವಿಬ್ಬರು ಸುಮ್ ಕುಂತ್ವಿ. ಬಿಟ್ಲಾಕಿ ಇವ್ರಿಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಪಕ್ಕ ಆಯಿತು. ಭಾಳ ಶಾನ್ಯರ ಸೇರ್ಕೊಂಡಿರ್ತಾರೆ ಅಲ್ಲಿ. ಆಮೇಲೆ ಕ್ಯಾ ಆಪ್ ಹಿಂದಿ ಜಾನ್ತೆ ಹೇ ಅನ್ಲಾಕಿ. ಹಿಂದಿಗೂ ಸಂಬಂಧ ಇಲ್ಲ, ಇಂಗ್ಲೀಷಿಗೂ ಸಂಬಂಧ ಇಲ್ಲ ಅಂತೇಳಿ ನಾವು ಒಂಥರ ಧ್ಯಾನಕ್ಕೆ ಕುಂತವ್ರಂಗೆ ಕುಂತಿದ್ವಿ. ಸ್ವಾಮಿಗಳಂದ ಮೇಲೆ ಧ್ಯಾನಕ್ಕೆ ಕುಂತಿರ್ತಾರಲ್ಲ ಹಂಗೆ, ಗೊತ್ತಿಲ್ಲ ಅನ್ನೋ ಬದ್ಲಿ ಧ್ಯಾನಕ್ಕೆ ಕುಂತವ್ರಂಗೆ ಕುಂತಿದ್ವಿ. ಆಕೆ ಒಂಥರ ಹಿಂಗೆ ತಲೆ ಇಚ್ಚಿಕೊಳ್ಳಕತ್ತಿದ್ಲು, ಏನು ಮಾಡ್ಬೇಕಪ್ಪ ಅಂತ. ಹಿಂಗೆ ಎಡಕ ಬಲ್ಕ ಕುಂತವರು ನಮ್ಮನ್ನು ಗೌರವದಿಂದ ಎಬ್ಬಿಸಿ ಬೇರೆ ಸೀಟಿಗೆ ಕುಂದ್ರಿಸಿ ಹೇಳವ ಅಂತೇಳಿ ಅವ್ರು ಕುಂದ್ರಿಸ್ಕೊಂಡು ಕೇಳಿದರು. ಅವತ್ತ ನಾವು ವಿಚಾರ ಮಾಡಿದೆ, ಹಿಂದಿ ಇಂಗ್ಲೀಷ್ ಕಲೀಲೇಬೇಕು ಅಂತ. ಸಂಸ್ಕೃತ ಕನ್ನಡ ಕಲ್ತಿದ್ವಿ. ಅನಿವಾರ್ಯವಾಗಿ ಸಂಸ್ಕೃತ ಭಾಷೆಯನ್ನು ಕಲ್ತಿರೋದ್ರಿಂದ ಹಿಂದಿ ಬಹುಬೇಗನೆ ಬಂದ್ಬಿಡ್ತು ನಮಗೆ. 2 ತಿಂಗಳಲ್ಲಿ ಅದನ್ನು ಎಷ್ಟು ಚೆನ್ನಾಗಿ ಕಲಿಬೇಕೋ ಅಷ್ಟು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ವಿ, ಸರಿ ಆಯಿತು. ಒಂದು 2 ತಿಂಗಳ ಹಿಮಾಲಯದಲ್ಲಿ ಒಂದು ಆಶ್ರಮದಲ್ಲಿ ಇದ್ವಿ. ಅದು 2 ತಿಂಗಳಲ್ಲಿ ಸುಲಭ ಆಗಿಬಿಡ್ತು. ಹಿಂದಿಯಲ್ಲಿ ಬಹಳಷ್ಟು ಶಬ್ದಗಳು ಸಂಸ್ಕೃತ ಪದಗಳ ಬಳಕೆ ಆಗಿಬಿಟ್ರೆ ಅದು ಅತ್ಯಂತ ಮಧುರ ಆಗಿಬಿಡ್ತದೆ. ಅದು ಸುಲಭ ಆಯಿತು. ಇಂಗ್ಲೀಷ್ ಒಂದು ಕಲಿಬೇಕಲ್ಲ, ಅದು ನನ್ನ ಭಾಗ್ಯಕ್ಕೆ 15 ಕ್ರಿಮಿನಲ್ ಕೇಸ್ ಬಿದ್ದಿದ್ದು ನನ್ನ ಮೇಲೆ. 15 ಕ್ರಿಮಿನಲ್ ಕೇಸ್ ಬಿದ್ದ ಕೂಡಲೇ ಅಬ್ಸ್ಕಾಂಡಿಂಗ್ ಇರಬೇಕಲ್ಲ, ಅರೆಸ್ಟ್ ಆದರೆ ಅದು ಸ್ವಾಮಿಗಳು ಜೈಲಿಗೆ ಹೋಗಿ ಬಂದವ್ರು ಅನ್ನೋದು ಸಾಯೋ ತನಕ ಉಳಿತೈತೆ ಅಂತ ಹೇಳಿ ಅದಕ್ಕೊಂದು ಗೊತ್ತಲ್ಲ, ಅದೇನು ಬೇಲು ಸ್ಟೇ ಎಲ್ಲ ಸಿಗಬೇಕಲ್ಲ ಅಂತೇಳಿ ಅಬ್ಸ್ಕಾಂಡಿಂಗ್ ಇದ್ದು ಅದು ದೌಡ್ ಸಿಗುವಲ್ದಾಗಿತ್ತು. ನಾನು ಊರಾಗಿದ್ದರೆ ನನಗೆ ಓದಲಿಕ್ಕೆ ಆಗೋದಿಲ್ಲ, ಈಗ ಒಳ್ಳೆ ಟೈಮ್ ಸಿಕ್ಕೈತಿ, ಇಂಗ್ಲೀಷ್ ಕಲಿಬೇಕು ಅಂತ ನಿರ್ಧಾರ ಮಾಡಿಕೊಂಡೆ. ಯಾಕಂತಂದ್ರೆ ಅಲ್ಲಿಗೆ ಅವಮಾನ ಆಗಿತ್ತಲ್ಲ ವಿಮಾನದಲ್ಲಿ. ಇಂಗ್ಲೀಷ್ ಕಲಿಬೇಕಂತ ಹೋದಾಗ ಅನಿವಾರ್ಯವಾಗಿ ಹೊರ ರಾಜ್ಯದಲ್ಲಿ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆ 4000 ಹೆಂಗೆ ಈ JSS ಅಂತ ಕ್ಯಾಂಪಸ್ ಐತಲ್ಲ, ಹಿಂಗೆ ಒಂದು ಹೊರ ರಾಜ್ಯದಲ್ಲಿ ಒಂದು ದೊಡ್ಡ ಕ್ಯಾಂಪಸ್ಸಿಗೆ ನಾನು ಸೇರಿಕೊಂಡೆ. ನನ್ನನ್ನು ಅಲ್ಲಿ ಅವರು ಆ ಕ್ಯಾಂಪಸ್ಸಿನ ಎಜುಕೇಷನ್ ಇನ್ಸ್ಟಿಟ್ಯೂಟಿನ ಚೇರ್ಮನ್ರು ವಿಮಾನದಾಗಿಂದ 10 ಕಾರುಗಳನ್ನು ಕೊಟ್ಟು ಕರೆಯಾಕ ಕಳಿಸಿದ್ರು. ಏ ಕರ್ನಾಟಕದಿಂದ, ಕರ್ನಾಟಕ ಸೆ ಏಕ್ ಸ್ವಾಮೀಜಿ ಆ ರಹೇ ಹೈ, ಉನ್ಕೆ ಲಿಯೇ ಸಬ್ ಕುಚ್ ಕರ್ನಾ ಪಡ್ತಾ ಹೈ ಅಂತ ಹಿಂಗೊಂದು ಮೀಟಿಂಗ್ ಮಾಡಿಕೊಂಡು ನನ್ನ ಸ್ವಾಗತಕ್ಕೆ 10 ಕಾರುಗಳನ್ನು ಕೊಟ್ಟು ಏರ್ಪೋರ್ಟಿಗೆ ಕಳಿಸಿದ್ರು. ಇದೆಲ್ಲ ಯಾಕೆ ಬೇಕಾಗಿತ್ತಪ್ಪ, ನಾನು ನೋಡಿದ್ರೆ ಅಬ್ಸ್ಕಾಂಡಿಂಗ್ ಅದೀನಿ, ಇದು ಒಳ್ಳೆ ಪೇಚಾಟ ಆತಲ್ಲ ಅಂದ್ಕೊಂಡೆ. ಆದರೂ ಅಲ್ಲಿ ಹೋಗಿ ನೋಡ್ತೀನಿ, 4000 ಹುಡುಗರು ಸ್ವಾಗತಕ್ಕೂ ಹೂವು ಹಿಡ್ಕೊಂಡು ನಿಂತಾವ. ಹೂವು ಹಾಕಿದ್ರು, ಕರೆದ್ರು, ಎಲ್ಲ ಆತು. ನಾ ಹೋಗಿದ್ದೆ ಅದಕ್ಕೆ ABCD ಕಲಿಯಾಕ. ನಿಮಗೆ ಹೇಳೋದಾದರೆ ಅಂತ ಹಂಗೆ ಸ್ವಾಗತ ಮಾಡಿದರು. ಒಂದು ಚಲೋ ಗೆಸ್ಟ್ ಹೌಸ್ ಕೊಟ್ಟರು. ಅಲ್ಲೆಲ್ಲ ನನಗೆ ಸಿಬ್ಬಂದಿ ನೇಮಕ ಮಾಡಿದರು. ಅವ್ರ ಚೇರ್ಮನ್ರು ಎಲ್ಲ ಪ್ರಿನ್ಸಿಪಾಲ್ರು ಅವ್ರು ಇವ್ರು ಎಲ್ಲರದು ಒಂದು ಮೀಟಿಂಗ್ ಕರೆದು, ಸ್ವಾಮೀಜಿ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂದರು. ಅಂದ್ರೆ ನಾನು ಆಗಲೇ ಭಾಳ ಓದ್ಕೊಂಡ್ಬಿಟ್ಟಿದ್ದೀನಿ ಅಂತ ತಿಳ್ಕೊಂಡ್ರು ಅವರು. ಯಾಕಂದ್ರೆ ನನ್ನ ಬಗ್ಗೆ ಹೇಳೋರು ಹಂಗೆ ಹೇಳಿಬಿಟ್ಟಿದ್ರು ಅವ್ರಿಗೆ. ನಾ ABCಡಿಂದ ಅಂದೆ. ಅಂತೂ ಹಿಂದಿ ಬರ್ತಿತ್ತಲ್ಲ, ಅಂತೂ ಹಿಂದಿ ಒಳಗೆಲ್ಲ ಮಾತಾಡಿಕೊಂಡೆ. ಆಯ್ತಾಯ್ತು, ಟೀಕೆ ಟೀಕೆ ಅಂತೇಳಿ ಅವ್ರು ಬಡ ಬಡ ಒಬ್ಬ ಟೀಚರ್ ನೇಮಕ ಮಾಡಿದರು. ಆಕೆಗೆ 18 ವರ್ಷ, ನನಗೆ 39 ವರ್ಷ. ನನಗೆ 39, ಅವಳಿಗೆ 18. ಮೊದಲಿಗೆ LKGಗೆ ಸೇರ್ಕೋಬೇಕಲ್ಲ, ನಾನು LKGಗೆ ಸೇರಿಕೊಂಡೆ. ನನ್ನ ಕ್ಲಾಸ್ಮೇಟ್ಸ್ ಎಲ್ಲ 3.5. ನಾನು LKG ಕ್ಲಾಸ್ನ್ಯಾಗ ಕುಂತು ಇಂಗ್ಲೀಷ್ ಕಲಿಯಾಕ ಚಾಲೂ ಮಾಡಿರನ್ನೋ ಸುದ್ದಿ ಎಷ್ಟು ದೌಡ್ ಹೋತಪ್ಪ ಅಂತಂದ್ರೆ ಕ್ಯಾಂಪಸ್ನ್ಯಾಗ ಒಂದು 2-3 ನಿಮಿಷನ್ಯಾಗ ಪಾಸ್ ಆಗಿಬಿಡ್ತು. ಕೇಳ್ತೀರಿ ಈಗಿನ ಕಾಲೇಜು, ಹೈಸ್ಕೂಲು, ಡಿಗ್ರಿ ಓದು ಹುಡುಗರು ಎಲ್ಲವೂ ಬರವು ನನ್ನ ಕ್ಲಾಸ್ನ್ಯಾಗ ಕುಂತು ಏ ಬಿ ಪಾಗಲ ಹಂಬಿ ಪಾಗಲ ಅಂದ್ರ ಅವ್ರು. ಇಂಥ ಹುಚ್ಚಿಗೆ ನಾವು ಸ್ವಾಗತ ಮಾಡಿದೀವಲ್ಲ ಅಂತ. ಎ ಬಿ ಪಾಗಲ್ಲ ಹಂಬಿ ಪಾಗಲ್ಲ ಅಂತಂದ್ರು ಅವ್ರು. ಅವಮಾನ ಆದಂಗಲ್ಲ, ವಿಮಾನದಾಗ ಅವಮಾನ, ಕ್ಯಾಂಪಸ್ನ್ಯಾಗ ಅವಮಾನ, ಎಲ್ಲ ಅವಮಾನಗಳು. ಆದ್ರೆ ಎಲ್ಲ ಮಕ್ಕಳಿಗೆ ನಾನು ಹೇಳೋದು ಇಷ್ಟೇ, ನಾನು ಇಂಗ್ಲೀಷ್ ಕಲಿಬೇಕಾದ್ರೆ ಮೊದಲನೇ ದಿವಸಕ್ಕೇ LKG subject ಮುಗಿಸಿದೆ, ಎರಡನೇ ದಿವಸಕ್ಕೆ UKGದು ಮುಗಿಸಿದೆ, 20ನೇ ದಿವಸಕ್ಕಾಗಲಿ SSLC ಇಂಗ್ಲೀಷಿನ ಸಬ್ಜೆಕ್ಟಿಗೆ ಬಂದಿದ್ದೆ. ಪ್ರತಿ ರಾತ್ರಿ 600 ಪೇಜ್ ಬರೀತಿದ್ದೆ, ನನ್ನ ಅಕ್ಷರಗಳನ್ನು ಶುದ್ಧ ಮಾಡ್ಕೋಬೇಕು ಅಂತೇಳಿ. ಪ್ರತಿ ರಾತ್ರಿ 600 ಪೇಜ್ ಬರೆಯೋದೆ. ಡಾಕ್ಟರ್ ಅನುರಾಧ ಶರ್ಮಾ ಅಂಥೇಳಿ ನನಗೆ ಟೆನ್ಸಸ್ ಹೇಳಲಿಕ್ಕೆ ಬಂದ್ಲು. ಒಂದು ತಾಸಿನಲ್ಲಿ 12 ಟೆನ್ಸ್ಗಳ ಒಂದು ಪರಿಪೂರ್ಣ ಮಾಹಿತಿಯನ್ನು ಅವಳು ಕೊಟ್ಲು. ಈಗ ನನಗೆ ಇಂಗ್ಲೀಷ್ ಸಮಸ್ಯೆ ಇಲ್ಲ. ಆದ್ರೆ ಒಂದು ಗೊತ್ತಿರಲಿ, ಯಾವ ಹುಡುಗರು ಬಂದು ನನಗೆ ಎ ಬಿ ಪಾಗಲ್ಲೇ ಹಂಬಿ ಪಾಗಲ್ಲೇ ಅಂತಿದ್ರಲ್ಲ, ಆ ಅನುರಾಧ ಶರ್ಮಾ ಏನು ಮಾಡಿದ್ಲಂದ್ರೆ, 20 ದಿವಸ ಮೊದಲ ನನ್ನ ಬರಹವನ್ನು, ಇಂಗ್ಲೀಷ್ ಅಕ್ಷರಗಳನ್ನು ನೋಡಿದ್ಲು. 20ನೇ ದಿವಸದ ಅಕ್ಷರವನ್ನು ನೋಡಿ ಆಕೆಗೆ ಬಹಳ ಮಿರಾಕಲ್ ಆಯಿತು. ಆ ಇಂಗ್ಲೀಷ್ನೊಳಗೆ ಬರ್ತಕ್ಕಂಥ ಕ್ಯಾಪಿಟಲ್ ಮತ್ತು ಸ್ಮಾಲ್, ಅದರೊಳಗೆ ಕರ್ಸಿವ್ ರೈಟಿಂಗ್ ಅಂತ ಏನು ಬರ್ತೈತಲ್ಲ, ಅದ್ರಾಗೂ ಕ್ಯಾಪಿಟಲ್ ಮತ್ತು ಸ್ಮಾಲ್ ನಾಲ್ಕು ಚೆನ್ನಾಗಿ ಬರೆಯೋದನ್ನು ರೂಢಿ ಮಾಡಿಕೊಂಡಿದ್ದೆ. ಪರಿಣಾಮ ಏನಾಯಿತು ಅಂತಂದ್ರೆ, ಅವಳ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಆಗಿ ಅವು ಎರಡೂ ನೋಟ್ಸನ್ನು ತೆಗೆದುಕೊಂಡು ಎಲ್ಲ ಕ್ಲಾಸ್ ರೂಮ್ಗಳಿಗೆ ಅಡ್ಡಾಡಿದ್ಲು. ಏ 20 ದಿನ ಕಾ ಪೆಹ್ಲೆ, ಏ 20 ದಿನ ಕೆ ಬಾದ್ ಅಂತ ಹೇಳಿ ತೋರಿಸಿಕೊಂಡು ಬಂದ್ಲು. ಎಲ್ಲ ಹುಡುಗರು ಬಂದು, ಸ್ವಾಮೀಜಿ, ಮಹಾರಾಜ್ಜಿ, ಹಮ್ ಲೋಗ್ ಗಲತ್ ಕಿಯೇ ಹೈ, ಕ್ಷಮಾ ಚಾಹತೆ ಹೈ ಅಂತೇಳಿ ಅನ್ನಕತ್ತಿದ್ರು. ನಾನು ಅವಮಾನ ಮಾಡಿದಾಗ ಹೆಂಗೆ ಕುಂತಿದ್ನೋ, ಅವರು ಕ್ಷಮಾ ಕೇಳಿದಾಗೂ ಹಾಗೇ ಕುಂತಿದ್ದೆ. ಉದ್ದೇಶ ಇಷ್ಟೇ, ಈಗಿನ ಮಕ್ಕಳಿಗೆ ಒಂದು ಸಾರಿ ಸಣ್ಣ ಅವಮಾನ ಆದ್ರೂ ಕೂಡ ಇವರು ಹೇಳಿದ ಹಾಗೆ ಫ್ಯಾನ ಹುಡುಕ್ತಾರವ್ರು. ಸಾವಿರ ಅವಮಾನಗಳು ನಮ್ಮನ್ನ ಎತ್ತರಕ್ಕೆ ಬೆಳೆಸ್ತಾ ಇದ್ದಾವೆ ಅನ್ನುವಂತಹ ವಿಚಾರ ಬಂದಾಗ ಮಾತ್ರ ನಾವೇನಾದರೂ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಅವಮಾನಗಳು ಸನ್ಮಾನಕ್ಕೆ ಕಾರಣ ಆಗ್ತಾವೆ, ಎಷ್ಟೋ ಅವಮಾನಗಳು ಸನ್ಮಾನಕ್ಕೆ ಕಾರಣ ಆಗ್ತವೆ ಅಂತಕ್ಕಂತಹದ್ದನ್ನು ತಾವು ಗಮನದಾಗಿಟ್ಟುಕೊಳ್ಬೇಕು.